ಪತ್ರಿಕಾ ಪ್ರಕಟಣೆ. ವೈಜ್ಞಾನಿಕತೆ ಹರಡಲಿ, ಅಂಧವಿಶ್ವಾಸಕ್ಕೆ ಅಂಕುಶವಿರಲಿ. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಹುಲಿಕಲ್ ನಟರಾಜ್ ಅವರ ಆಗ್ರಹ. ಡಿಸೆಂಬರ್ 5, 2025. ಕರ್ನಾಟಕ ರಾಜ್ಯವು ದೇಶದಲ್ಲೇ ಪ್ರಥಮ ಬಾರಿಗೆ ಮೂಢನಂಬಿಕೆಗಳ ಪ್ರತಿಬಂಧಕ ಕಾಯ್ದೆಯನ್ನ ಜಾರಿಯಾಗಿ ದೇಶದಲ್ಲಿಯೇ ಅಂಧವಿಶ್ವಾಸ, ಜ್ಯೋತಿಷ್ಯ, ಮಾಟ ಮಂತ್ರಗಳ ವಿರುದ್ಧ ದಿಟ್ಟ ಕ್ರಮ ಕೈಗೊಂಡಿದೆ. ನಂಬಿಕೆ ಮತ್ತು ಮೂಢನಂಬಿಕೆಗಳ ತೆಳುಗೆರೆಯಿಂದ ಅದರ ಸ್ಪಷ್ಟ ಚಿತ್ರಣ ಯಾರಿಗೂ ದಕ್ಕುತ್ತಿಲ್ಲ. ಆದರೂ ಈ ಪ್ರಯತ್ನ ದೇಶದ ಎಲ್ಲ ವೈಚಾರಿಕ ಪ್ರಜ್ಞೆಯುಳ್ಳವರ ಸಂತೋಷಕ್ಕೆ ಕಾರಣವಾಗಿತ್ತು. ಭಾರತೀಯ ಜಾಹೀರಾತು ಮಂಡಳಿಯು ಭವಿಷ್ಯ ಹೇಳುವವರು, ಜ್ಯೋತಿಷಿಗಳು, ಹಸ್ತ ಸಾಮುದ್ರಿಕೆ ಭವಿಷ್ಯ ನುಡಿಯುವವರು, ಅಂಧವಿಶ್ವಾಸ ಇತ್ಯಾದಿ ಕುರಿತಾದ ಜಾಹೀರಾತುಗಳನ್ನು ಪ್ರಸಾರ ಮಾಡುವಂತಿಲ್ಲ ಎಂದು ನಿಯಮ ಹೊಂದಿದೆ. ಆದರೆ ದಿನೇ ದಿನೇ ಹೆಚ್ಚಾಗುತ್ತಿರುವ ಜ್ಯೋತಿಷ್ಯ, ಮಾಟ, ಮಂತ್ರ, ತಂತ್ರ, ಸಂಖ್ಯಾ ಜ್ಯೋತಿಷ್ಯಗಳ ಜಾಹೀರಾತುಗಳು ಮಾಧ್ಯಮಗಳಲ್ಲಿ, ಮುಖ್ಯವಾಗಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಅಡೆತಡೆಯಿಲ್ಲದೆ ಪ್ರಸಾರವಾಗುತ್ತಿರುವುದು ವಿಷಾದನೀಯ ಸಂಗತಿ. ದೇಶದ ಜಾಹೀರಾತು ನಿಯಮಗಳಲ್ಲಿಯೇ ಅಂಧವಿಶ್ವಾಸಗಳನ್ನು ಸಮೂಹ ಮಾಧ್ಯಮಗಳ ಪ್ರಚಾರದಿಂದ ನಿರ್ಬಂಧಿಸುವ ಪರಿಚ್ಛೇದವಿದೆ. ಆದರೆ ಅವುಗಳನ್ನು ಕಿಂಚಿತ್ತೂ ಲೆಕ್ಕಿಸದಂತೆ ಸಾಮಾಜಿಕ ಮಾಧ್ಯಮಗಳನ್ನು ಸಾಧನವಾಗಿಸಿಕೊಂಡು ಜ್ಯೋತಿಷ್ಯ, ಪೂಜೆ ಪುನಸ್ಕಾರಗಳು, ಮಾಟ ಮಂತ್ರ, ಹಸ್ತ ಸಾಮುದ್ರಿಕೆ, ಸಂಖ್ಯಾ ಜ್ಯೋತಿಷ್ಯದ ಅಂಧವಿಶ್ವಾಸ ಹರಡುವ ಕಾರ್ಯಗಳ ಪ್ರಚಾರ ಕೈಗೊಳ್ಳಲಾಗುತ್ತಿದೆ. ಆದ್ದರಿಂದ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ರಾಜ್ಯ ಸರ್ಕಾರವನ್ನು ಕಠಿಣವಾಗಿ ಕರ್ನಾಟಕ ರಾಜ್ಯ ಸರ್ಕಾರವನ್ನು ಮೂಢನಂಬಿಕೆಗಳ ನಿಷೇಧ ಕಾಯ್ದೆಯನ್ನು ಜಾರಿಗೊಳಿಸಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಜ್ಯೋತಿಷ್ಯ, ಸಂಖ್ಯಾ ಜ್ಯೋತಿಷ್ಯ ಇತ್ಯಾದಿ ಅಂಧವಿಶ್ವಾಸಗಳ ಪ್ರಚಾರವನ್ನು ನಿರ್ಬಂಧಿಸಲು ಒತ್ತಾಯಿಸುತ್ತದೆ. ಸ್ವತಃ ವೈಚಾರಿಕ ಪ್ರಜ್ಞೆಯನ್ನು ಅನುಸರಿಸುವ ಮುಖ್ಯಮಂತ್ರಿಗಳಲ್ಲೂ ಈ ಕುರಿತು ಕಾಳಜಿ ವಹಿಸಲು ಕೋರುತ್ತದೆ. ಸಮೂಹ ಮಾಧ್ಯಮಗಳಲ್ಲಿನ ಜಾಹೀರಾತು ನಿರ್ಬಂಧವು ಸಾಮಾಜಿಕ ಮಾಧ್ಯಮಗಳಿಗೂ ಅನ್ವಯಿಸುತ್ತದೆ. ಆದರೆ ಅದರ ಕಟ್ಟುನಿಟ್ಟಿನ ಜಾರಿ ಇಲ್ಲವಾಗಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಅಂಧವಿಶ್ವಾಸ ಹರಡುವವರ ವಿರುದ್ಧ ತೀವ್ರ ಕ್ರಮಕ್ಕೆ ಸರ್ಕಾರ ಮುಂದಾಗಬೇಕಿದೆ. ಸಾಮಾಜಿಕ ಮಾಧ್ಯಮಗಳು ಅಂಧವಿಶ್ವಾಸವನ್ನು ಹರಡುವ ವಾಹಕಗಳಾಗಿವೆ. ಹಲವು ಬಗೆಯ ಪೂಜೆಗಳನ್ನು ಮಾಡಿಸಿದರೆ ದೋಷ ನಿವಾರಣೆಯಾಗುತ್ತದೆ ಎಂದು ಬಿತ್ತರಿಸಲಾಗುತ್ತದೆ. ಅವುಗಳಿಗೆ ಯಾವುದೇ ವೈಜ್ಞಾನಿಕ ಪುರಾವೆ ಇರುವುದಿಲ್ಲ. ಆದ್ದರಿಂದ ಜನರಲ್ಲಿ ವೈಜ್ಞಾನಿಕ ಅರಿವನ್ನು ಮೂಡಿಸುವ ನಿಟ್ಟಿನಲ್ಲಿ ಎಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲೂ ಈ ಬಗೆಯ ಜಾಹೀರಾತುಗಳಿಗೂ ಕಠಿಣ ನಿರ್ಬಂಧ ವಿಧಿಸಬೇಕೆಂದು ಕೋರುತ್ತೇವೆ. ಹುಲಿಕಲ್ ನಟರಾಜ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು, ದೊಡ್ಡಬಳ್ಳಾಪುರ.